ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋನ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು ತಮ್ಮನೇಲಿ ನೋಡೆ. ಸೊ ಎಸ್ ಹೌದು, ಜೂನ್ ತಿಂಗಳ ಉಳಿತಾಯ ಎಷ್ಟಾಗಿದೆ ಅನ್ನೋದನ್ನ ನನ್ನ ಇವಾಗಿನ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಏನಪ್ಪ ಇನ್ನು ತಿಂಗಳ ಮುಗಿಯೋಕ್ಕಿಂತ ಮುಂಚೆನೇ ನಾನಿಷ್ಟು ಸೇವ್ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದಾರೆ ಅಂತ ನೀವು ಅನ್ ಅಂತ ಅನ್ಕೋಬೋದು. ಸೊ ಎಸ್ ಹೌದು, ಎರಡು ದಿನಗಳ ಮುಂಚಿತವಾಗಿಯೇ ನಾನು ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಾಳೆ ಶನಿವಾರ ಭಾನುವಾರ ಆಗಿರೋದ್ರಿಂದ ಆ ಎರಡು ದಿನದಲ್ಲಿ ಇನ್ನೇನು ಸೇವ್ ಮಾಡ್ಬೋದಲ್ವ. ಸೊ ಹಾಗಾಗಿ ಇಷ್ಟು ಈ ಇಪ್ಪತ್ತೆಂಟು ದಿನಗಳ ಕಾಲ ನಾನು ಏನು ಕೂಡಿಟ್ಟಿದ್ದೀನಿ, ಸೊ ಅದನ್ನು ನಾನು ಮುಂಚಿತವಾಗಿಯೇ ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಎತ್ತು ಒಂದು ಸೈಡ್ ಇಟ್ಕೊಂಬಿಡೋಣ ಒಂದು ತಿಂಗಳದು ಅಂತ ಲೆಕ್ಕನ ಅಂತ. ಸೊ ಎಸ್ ಹೌದು, ಹಾಗೆ ಏನೇನರಲ್ಲಿ ಸೇವಿಂಗ್ಸ್ ಮಾಡಿದೆ ಅಂತ ರ್ಯಾಂಡಮಾಗಿ ಹೇಳ್ಕೊಂಡು ಹೋಗ್ತೀನಿ, ಇನ್ ಡೀಟೇಲ್ ಹೇಳ್ಕೊಂಡು ಹೋಗೋಕ್ಕಾಗಲ್ಲ. ಯಾಕಂದರೆ ಮಗನಿಗೂ ಕೂಡ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ. ಸೊ ತರಕಾರಿ, ಹಣ್ಣು, ಸ್ನ್ಯಾಕ್ಸ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಸ್ಟೇಷನರೀಸ್ ಪ್ರತಿಯೊಂದರದ್ದು ಖರ್ಚಿತ್ತು. ಸೊ ಹಾಗಾಗಿ ಈ ತಿಂಗಳಲ್ಲಿ ನಾನು ಟೋಟಲ್ ಹತ್ತು ಸಾವಿರ, ನಮ್ಮ ನಾಲ್ಕು ಜನ ಏನು ಇದ್ದೀವಿ ಮನೇಲಿ ಅವ್ರಿಗೆ ಎಂಟರಿಂದ ಹತ್ತು ಸಾವಿರ ಬೇಕು. ಸೊ ಅದರಲ್ಲಿ ನಾನು ಈ ತಿಂಗಳ ಉಳಿತಾಯ ಮಾಡಿರೋದು ಎರಡು ಸಾವಿರದ ಇನ್ನೂರು ರೂಪಾಯಿ ನಾನು ಉಳಿತಾಯ ಮಾಡಿದ್ದೀನಿ. ಸೊ ಟೋಟಲ್ ಎಂಟರಿಂದ ಹತ್ತು ಸಾವಿರದಲ್ಲಿ ಎರಡು ಸಾವಿರದ ಇನ್ನೂರು ರೂಪಾಯಿ ನಾನು ಸೇವ್ ಮಾಡಿದ್ದೀನಿ. ಸೊ ಅದರಲ್ಲಿ ಎಕ್ಸಸ್ ಆಗಿ ಕೆಲವು ಖರ್ಚು ಆಗಿದೆ. ಸೊ ಅದು ಏನೇನು ಖರ್ಚು ಅಂತ ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆ ತಪ್ಪುಗಳನ್ನ ಎಕ್ಸಸ್ ಆಗಿ ಖರ್ಚು ಮಾಡ್ತಾ ನೀವು ಕೂಡ ಖರ್ಚು ಮಾಡಿರ್ತೀರ, ಅದು ಯಾವ್ದು ಯಾವುದು ಅನ್ನೋದನ್ನ ನಾನು ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ನಾನು ತಿಳಿಸ್ತೀನಿ. ತಿಂಗಳಲ್ಲಿ ಎಕ್ಸಸ್ ಆಗಿ ಯಾವ್ಯಾವುದಕ್ಕೆ ಖರ್ಚು ಮಾಡ್ತೀವಿ ಅಂತ, ಹಾಗೆ ರೆಗ್ಯುಲರಾಗಿ ಖರ್ಚು ಮಾಡಲೇಬೇಕು ಅನ್ನುವಂತಹ ಖರ್ಚುಗಳು ಯಾವ್ಯಾವು ಅಂತ ಅನ್ನೋದಾಗಿದ್ದರೆ, ತರಕಾರಿ ತರಕಾರಿ ಏನಿಲ್ಲ ಅಂದರೂ ತಿಂಗಳಿಗೆ ಮನೇಲಿ ನಾಲ್ಕು ಜನ ಇದ್ದೀವಿ ಅಂದರೆ ವಾರಕ್ಕೆ ಏನಿಲ್ಲ ಅಂತ ಅಂದರೂ ಐನೂರು ರೂಪಾಯಿ ಖರ್ಚು ಆಗೇ ಆಗುತ್ತೆ. ಏನು ತರಕಾರಿಗೆ. ಹಣ್ಣಿಗೆ ಹಣ್ಣಿನ ಬೆಲೆ ತರಕಾರಿ ಬೆಲೆ ತುಂಬ ಜಾಸ್ತಿ ಆಗಿರೋದ್ರಿಂದ ತುಂಬ ಖರ್ಚು. ಹಣ್ಣುಗಳು ಅಷ್ಟೇ ಒಂದು ವಾರಕ್ಕೆ ಮಿನಿಮಮ್, ಅದು ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಕೇಳೋ ಹಾಗೆ ಇಲ್ಲ, ಮ್ಯಾಂಗೋ ನಮಗೆ ಬೇಕೇ ಬೇಕು. ಸೊ ಹಾಗಾಗಿ ಮ್ಯಾಂಗೋ ಐವತ್ತು ರೂಪಾಯಿ ಇದ್ದರೂ ತಗೋತೀವಿ, ಇನ್ನೂರು ರೂಪಾಯಿ ಇದ್ದರೂ ತಗೋತೀವಿ. ಅದೊಂದರಲ್ಲಿ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಅಂತೂ ಆಗಲ್ಲ. ಸೊ ಹಾಗಾಗಿ ಒಂದು ವಾರಕ್ಕೆ ನಮಗೆ ಹಣ್ಣಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಖರ್ಚಾಗುತ್ತೆ. ಸೊ ಈ ರೀತಿಯಾದಂತಹ ಖರ್ಚು ವಾರದ ಲೆಕ್ಕ ನಾನು ಹೇಳ್ತಾ ಇದ್ದೀನಿ. ಹಾಗೆ ಗ್ರಾಸರೀಸ್ ಬಂದು ಗೃಹ ಪ್ರವೇಶದಲ್ಲೆಲ್ಲ ಉಳಿದಿತ್ತು. ಸೊ ಹಾಗಾಗಿ ಆಯಿಲ್ ಆಗಿರ್ಬೋದು, ದಾಲ್ಸ್ ಆಗಿರ್ಬೋದು, ಅದು ಯಾವುದು ನಾನು ಕೊಂಡಿಲ್ಲ. ಚಿಕ್ಕ ಪುಟ್ಟಂಥದ್ದನ್ನ ನಾನು ತಗೊಂಡಿದ್ದೀನಿ ಅಷ್ಟೇ. ಈಗ ಅವಲಕ್ಕಿ ಅವೆಲ್ಲ ನಾನು ತಗೊಂಡಿದ್ದೀನಿ. ಸೊ ಚಿಕ್ಕ ಪುಟ್ಟ ಐಟಮ್ಸ್ಗಳನ್ನ ತಗೊಂಡಿದ್ದು ಅಷ್ಟೇ. ಸೊ ಅದು ಬಿಟ್ಟರೆ ಟ್ರಾವೆಲ್ ಬಂದು ನಾನು ಇವಾಗ ಆಫೀಸ್ಗೆ ಓಡಾಡ್ತಾ ಇರೋದ್ರಿಂದ ಒನ್ ಟೂ ವೀಕ್ಸಿಂದ ಅದು ನನಗೆ ಸಪ್ರೇಟ್ ಖರ್ಚಿದೆ. ಅದನ್ನು ನೆಕ್ಸ್ಟ್ ವೀಡಿಯೋಸಲ್ಲಿ ಹೇಳ್ತೀನಿ, ಹೇಗೆಲ್ಲ ಟ್ರಾವೆಲ್ ಮಾಡ್ತೀನಿ, ಹೇಗೆಲ್ಲ ಅದರಲ್ಲಿ ಉಳಿಸ್ತೀನಿ, ಹಾಗೆ ಹೇಗೆಲ್ಲ ಅದರಲ್ಲಿ ಖರ್ಚು ಮಾಡ್ತೀನಿ ಅನ್ನೋದನ್ನ ಹೇಳ್ತೀನಿ ಅಂತ ಹೇಳ್ತಾ ಈ ಮಂತ್ ಏನು ಜೂನ್ ಮಂತಲ್ಲಿ ಎರಡು ಸಾವಿರದ ಇನ್ನೂರು ರೂಪಾಯಿ ಉಳಿದಿದೆ ಅಂತ ಹೇಳಬಲ್ಲೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯ ತಿಳಿಸಿ.